ಭಕ್ತಿ ಅಂತಾರೆ. ಹೀಗೆ ನವವಿಧವಾದ ಭಕ್ತಿಗಳಿದೆ. ಅದರಲ್ಲಿ ಈ ಮೂರು ಭಕ್ತಿಗಳೇನಿದೆಯಲ್ಲ, ಅದು ದೇವರಿಗೆ ಬಹಳ ಪ್ರಿಯವಾದದ್ದು. ತಾಳ, ಮೃದಂಗ, ಚಿಪಡಿ, ವೀಣೆ ಇದನ್ನೆಲ್ಲ ಈ ತುಕಾರಾಮ ಮಹಾರಾಜರು ನಮಗಾಗಿ ಬಿಟ್ಟು ಹೋದಂತ ಬಳುವಳಿಗಳು. ಈ ಬಳುವಳಿಯಿಂದ ಏನಪ್ಪ ಉಪಯೋಗ ಹಾಗಾದ್ರೆ ಅಂದ್ರೆ, ನಾವು ಇದನ್ನ ಭಕ್ತಿ ಮಾರ್ಗದಲ್ಲಿ ಇವನ್ನೆಲ್ಲ ಅನುಸರಿಸಿ ಮುಕ್ತಿ ಮಾರ್ಗದ ಕಡೆ ನಮ್ಮನ್ನ ಕೊಂಡೊಯ್ಯುವಂತಹ ಸಾಧನಗಳಾಗಿದೆ ಇವೆಲ್ಲ. ಇದೆಲ್ಲವನ್ನು ನಮ್ಮ ವಾರಕರಿ ಸಂಪ್ರದಾಯದಲ್ಲಿ ನಮಗಾಗಿ ಬಿಟ್ಟು ಹೋದಂತ ಸಂತರಿದ್ದಾರೆ. ಯಾರಪ್ಪ ಅದು? ತುಕಾರಾಮ ಮಹಾರಾಜರು, ಜ್ಞಾನೇಶ್ವರ ಮಹಾರಾಜರು, ನಾಮದೇವ ಮಹಾರಾಜರು, ಹೀಗೆ ಇನ್ನು ಅನೇಕ ಅನೇಕ ಮಹಾರಾಜರುಗಳು ನಮಗಾಗಿ ಇವನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಮತ್ತೊಂದು ಏನು ಹೇಳಿದ್ದಾರಪ್ಪ? ಭಾಗ್ಯವಂತ ಮನೋತಯ ಶರಣಗೇಲೇ ಪಂಢರಿ ರಾಯಾಲ. ಭಾಗ್ಯವಂತ ಮನೋತಯ ಶರಣಗೇಲೆ ಪಂಡರಿ ರಾಯಾಲ, ತರಿಲೇ ತರಿತೆ ಹಾ ಭರವಸ, ತರಿಲೇ ತರಿತೆ ಹಾ ಭರವಸ, ನಾಮ ತಾರಕಾಚ ಠಸ. ಹೀಗಂತ ತುಕಾರಾಮ ಮಹಾರಾಜರು ಹೇಳಿದ್ದಾರೆ. ಹಾಗಂದ್ರೆ ಏನು? ಹಾಗಾದ್ರೆ ಭಾಗ್ಯವಂತ ಅಂದ್ರೆ ಯಾರು ಅಂತ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಯಾರಪ್ಪ ಭಾಗ್ಯವಂತರು? ಈ ಭೂಮಿಯಲ್ಲಿ ಹತ್ತಾರು ಮಕ್ಕಳನ್ನ ಪಡೆದು, ಒಳ್ಳೆಯ ಹೆಂಡತಿಯನ್ನ ಪಡೆದು, ಒಳ್ಳೆಯ ಮನೆಯನ್ನ ಪಡೆದು ಸುಖವಾಗಿ ಸಂಸಾರ ಮಾಡುತ್ತಿರೋನು.